ಐದು ಪಾಯಿಂಟ್ಗಳಲ್ಲಿ ಕಳೆಬರಗಳೇ ಇಲ್ಲ. ಒಂಬತ್ತನೇ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತಾ? ಅನಾಮಿಕನಿಗೆ ವಿಶ್ವಾಸ ಯಾಕೆ? ಇವತ್ತು ಎಷ್ಟು ಕಡೆ ಶೋಧ? ಇದು ಧರ್ಮಸ್ಥಳ ಶೋಧ ಡೇ ತ್ರೀ ಸ್ಟೋರಿ. ದಿನ ದಿನಕ್ಕೂ ಕುತೂಹಲ ಜಾಸ್ತಿ ಆಗ್ತಾ ಇದೆ ಧರ್ಮಸ್ಥಳ ಕೇಸ್ ವಿಷಯವಾಗಿ. ಈಗ ಉತ್ಖನನ ಕಾರ್ಯ ನಡೀತಾ ಇದೆ. ಇವತ್ತು ಮೂರನೇ ದಿನ. ನಿನ್ನೆ ನಡೆದಂತ ಬೆಳವಣಿಗೆ ಏನ್ ಹಾಗಾದ್ರೆ? ನಿನ್ನೆ ಐದು ಕಡೆ ಅಗದ್ರು ಕೂಡ ಯಾವುದೇ ಕಳೆಬರ ಪತ್ತೆ ಆಗಿಲ್ಲ. ಇವತ್ತು ಮೂರನೇ ದಿನ ಕಳೆಬರಗಳಿಗಾಗಿ ಶೋಧವನ್ನ ಮಾಡಲಾಗುತ್ತೆ. ಇವತ್ತೇನಾದ್ರೂ ಸಾಕ್ಷಿಗಳು ಸಿಗುತ್ತಾ? ಆ ಕುತೂಹಲ ಅಂತೂ ಹಾಗೇ ಇದೆ. ದಿನ ಕಳೆದಂತೆ ಆ ಕುತೂಹಲ ಹೆಚ್ಚಾಗ್ತಾ ಇದೆ. ಆತ ಗುರುತಿಸಿದ ಯಾವ ಪಾಯಿಂಟ್ ನಲ್ಲಿ, ಯಾವ ಜಾಗದಲ್ಲಿ ಯಾವ ರೀತಿ ಸಾಕ್ಷಿ ಸಿಗುತ್ತೆ ಅಂತ ಹೇಳಿ ಕುತೂಹಲ ಇದೆ. ಇನ್ನೊಂದ್ ಕಡೆ ಎರಡು ದಿನ ಕಾರ್ಯಾಚರಣೆ ನಡೆಸಿದಂತ ಸಂದರ್ಭದಲ್ಲಿ ಯಾವುದೇ ಸಾಕ್ಷಿ ಅಥವಾ ಕಳೆಬರ ಸಿಗದೆ ಇರುವಂತ ಹಿನ್ನೆಲೆಯಲ್ಲಿ ಎಸ್ I T ಅಧಿಕಾರಿಗಳು ಟೆನ್ಷನ್ ಆಗಿದ್ದಾರೆ. ಇನ್ನು ಅನಾಮಿಕನಿಗೆ ಪ್ರಣವ್ ಮೊಹಂತಿ ಅನುಚೇತ್ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಒಂದರಿಂದ ಎಂಟನೇ ಪಾಯಿಂಟ್ ನಲ್ಲಿ ಮಣ್ಣು ಹೆಚ್ಚಾಗಿ ಕುತ್ಕೊಂಡ್ಬಿಟ್ಟಿದೆ. ನದಿ ಪಕ್ಕದಲ್ಲೇ ಆ ಸ್ಥಳಗಳು ಇರೋದ್ರಿಂದ ಆ ಭಾಗದಲ್ಲಿ ಮಳೆ ಕೂಡ ಹೆಚ್ಚಾಗಿ ಬರೋದ್ರಿಂದ ಮಣ್ಣು ಕೂಡ ಆ ಭಾಗದಲ್ಲಿ ಹೆಚ್ಚಾಗ್ಬಿಟ್ಟಿದೆ. ಸೊ ಇದೇ ಕಾರಣದಿಂದ ಕಳೆಬರಗಳು ಸಿಗದೆ ಇರಬಹುದು ಅಂತ ಹೇಳಿ ಅನಾಮಿಕ ಅಧಿಕಾರಿಗಳ ಮುಂದೆ ಹೇಳಿದ್ದಾನೆ. ಮತ್ತೆ ಆತನಿಗೊಂದು ವಿಶ್ವಾಸ ಇದೆ. ಈಗ ಆತ ತೋರಿಸಿರುವಂತ ಒಂಬತ್ತರಿಂದ ಹದಿಮೂರು ಮಾರ್ಕಿಂಗ್ ಜಾಗ ಏನಿದೆ ಅದು ರಸ್ತೆ ಪಕ್ಕದಲ್ಲೇ ಇದೆ. ಸೊ ಅಲ್ಲಿ ಉತ್ಖನನ ಮಾಡಿದ್ರೆ ಖಂಡಿತವಾಗ್ಲೂ ಸಾಕ್ಷಿ ಸಿಕ್ಕೇ ಸಿಗುತ್ತೆ, ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಎಸ್ I T ಅಧಿಕಾರಿಗಳ ಮುಂದೆ ಅನಾಮಿಕ ಬಹಳ ವಿಶ್ವಾಸದಿಂದ ಹೇಳಿಕೆ ಕೊಟ್ಟಿದ್ದಾನೆ ಅಂತ ಹೇಳಿ ಮಾಹಿತಿಗಳು ಸಿಕ್ಕಿದೆ. ಹಾಗಾಗಿ ಎಲ್ಲರ ಚಿತ್ತ ಈಗ ಪಾಯಿಂಟ್ ನಂಬರ್ ಒಂಬತ್ತರತ್ತ ನೆಟ್ಟಿದೆ. ಏನು ಧರ್ಮಸ್ಥಳ ಭಾಗದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣ ಸಂಬಂಧ ಮಾಹಿತಿಯನ್ನ ನೀಡೋದಕ್ಕೆ ಸಹಾಯವಾಣಿಯನ್ನ ಆರಂಭ ಮಾಡಲಾಗಿದೆ. ಈ ಬಗ್ಗೆ ಸಾರ್ವಜನಿಕ ವಲಯದಲ್ಲೂ ಕೂಡ ಒಂದು ಹೆಲ್ಪ್ ಲೈನ್ ನಂಬರ್ ಓಪನ್ ಮಾಡಿ ಅಂತೇಳಿ ಒಂದು ಸಲಹೆಯನ್ನ ನೀಡಲಾಗಿತ್ತು. ಜೊತೆಗೆ ವಕೀಲರು ಕೂಡ ಒಂದ್ ನಂಬರ್ ಕೊಡಿ, ಕೆಲವೊಬ್ರು ಗೌಪ್ಯವಾಗಿ ಮಾಹಿತಿಯನ್ನ ಕೊಡ್ಬೇಕು ಅಥವಾ ದೂರನ್ನ ಕೊಡ್ಬೇಕು ಅಂತಿರ್ತಾರೆ, ಕೆಲವರಿಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಗೊತ್ತಿರೋದಿಲ್ಲ. ಈ ಹಿಂದೆ ಬೆದರಿಕೆ ಎಲ್ಲ ಹಾಕಿದ್ರು ಅಂತ ಆರೋಪಗಳಿತ್ತು ದೂರು ಕೊಡಕ್ ಹೋದಂತ ಸಂದರ್ಭದಲ್ಲಿ. ಹಾಗಾಗಿ ಒಂದು ಹೆಲ್ಪ್ ಲೈನ್ ನಂಬರ್ ಕೊಡಿ ಅಂತ ಏನ್ ರಿಕ್ವೆಸ್ಟ್ ಅನ್ನ ಮಾಡಿದ್ರು, ಆ ಹೆಲ್ಪ್ ಲೈನ್ ನಂಬರ್ ಅನ್ನ ನೀಡಲಾಗಿದೆ. ಸೊನ್ನೆ ಎಂಟು ಎರಡು ನಾಲ್ಕು ಎರಡು ಸೊನ್ನೆ ಸೊನ್ನೆ ಐದು ಮೂರು ಸೊನ್ನೆ ಒಂದು ಈ ನಂಬರ್ಗೆ ಸಂಪರ್ಕ ಮಾಡಿ ಅಂತ ಹೇಳಿ ಮನವಿಯನ್ನ ಮಾಡಲಾಗಿದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ. ಕಿಶನ್ ಶೆಟ್ಟಿ, ಇವತ್ತು ಮೂರನೇ ದಿನ ಯಾವ ತರ ಕುತೂಹಲ ಇದೆ? ಯಾಕಂದ್ರೆ ಅನಾಮಿಕಾ ಹೇಳ್ತಿರೋದು ಒಂಬತ್ತನೇ ನಂಬರ್ ಪಾಯಿಂಟ್ ಇಂದ ಇವತ್ತು ಅಗಿರಿ ಅಂತ ಆತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನೆ. ಬಟ್ ಅಧಿಕಾರಿಗಳು ಸೀರಿಯಲ್ ನಂಬರ್ ವೈಸೇ ಉತ್ಖನನ ಮಾಡೋದಕ್ಕೆ ನಿರ್ಧಾರಕ್ಕೆ ಬಂದಿದಾರ? ಮತ್ತೆ ಸಹಾಯವಾಣಿ ಓಪನ್ ಮಾಡಿದ್ದಾರೆ, ಯಾವಾಗಿಂದ ಕರೆ ಮಾಡಬಹುದು ಅಥವಾ ದೂರನ್ನ ಕೊಡೋದಕ್ಕೆ ಅದು ಚಾಲ್ತಿಗೆ ಬರುತ್ತೆ?
ಆ ಶರ್ಮಿತಾ, ಒಂದರಿಂದ ಐದನೇ ಗುಂಡಿಯನ್ನು ತೋಡಿದ ಬಳಿಕವೂ ಕೂಡ ಯಾವುದೇ ಒಂದು ಕಳೆಬರಹದ ಅಂಶ ಸಿಕ್ಕಿಲ್ಲ. ಹಾಗಾಗಿ ಈ ವಿಚಾರ ಬಹಳಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಅನಾಮಿಕ ವ್ಯಕ್ತಿ ಸುಳ್ಳು ಹೇಳ್ತಾ ಇದ್ದಾನ ಎಂಬ ಚರ್ಚೆಗಳು ಇಡೀ ಸಮಾಜದಲ್ಲಿ ಹರಿದಾಡ್ತಾ ಇದೆ. ಆದರೆ ಅನಾಮಿಕ ವ್ಯಕ್ತಿ ಲಾಯರ್ ಬಳಿ ಸ್ಪಷ್ಟವಾಗಿ ಹೇಳಿಕೊಂಡಿದ್ದಾನೆ, ಒಂಬತ್ತನೇ ನಂಬರಿಂದ ಹದಿಮೂರು ನಂಬರ್ ತನಕ ಅದು ಬಹಳಷ್ಟು ಸ್ಪಷ್ಟತೆಯಿಂದ ಕೂಡಿದೆ, ಅದರಲ್ಲಿ ಕಳೆ ಬರಹ ಸಿಕ್ಕೇ ಸಿಗ್ತದೆ ಎಂಬ ಮಾಹಿತಿಯನ್ನ ಅನಾಮಿಕ ವ್ಯಕ್ತಿ ತನ್ನ ಲಾಯರ್ ಬಳಿ ಹೇಳಿಕೊಂಡಿರುವಂಥದ್ದು. ಯಾಕೆಂದ್ರೆ ಒಂದರಿಂದ ಎಂಟು ಸಂಖ್ಯೆ ಅದು ಆ ನದಿಯ ಪಕ್ಕದಲ್ಲಿರುವಂಥದ್ದು, ಮಣ್ಣಿನ ಸವಕಳಿಯಿಂದಾಗಿ ಆ ಆ ಕಳೆ ಬರಹ ಕೊಚ್ಚಿ ಹೋಗಿರ್ಬೋದು ಅಥವಾ ನೇತ್ರಾವತಿ ಸೇತುವೆಯ ಸ್ವಲ್ಪ ಮುಂಭಾಗದಲ್ಲಿ ಸಣ್ಣ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಆ ಮಣ್ಣು ಸ್ಟೋರೇಜ್ ಆಗಿ ಅದು ಜಾಗ ಬದಲಾವಣೆ ಆಗಿರ್ಬೋದು. ಆದರೆ ಒಂಬತ್ತನೇ ನಂಬರಿಂದ ಹದಿಮೂರನೇ ನಂಬರ್ವರೆಗೆ ಎಲ್ಲವೂ ಕೂಡ ರಸ್ತೆಯ ಪಕ್ಕದಲ್ಲೇ ಇರೋ ಕಾರಣಕ್ಕಾಗಿ ಅದೇ ಜಾಗದಲ್ಲಿ ನಿರ್ದಿಷ್ಟವಾದಂಥ ಅದೇ ಜಾಗದಲ್ಲಿ ಕಳೆ ಬರಹ ಸಿಕ್ಕೇ ಸಿಗುತ್ತೆಂಬ ವಿಶ್ವಾಸದಲ್ಲಿ ಈಗ ಅನಾಮಿಕ ವ್ಯಕ್ತಿ ಇರುವಂಥದ್ದು. ಹಾಗಾಗಿ ಆತ ನೇರವಾಗಿ ಪ್ರಣವ್ ಮೊಹಂತಿ ಅವರ ಹತ್ರ ಹೇಳಿಕೊಂಡಿದ್ದಾನೆ, ಒಂಬತ್ತನೇ ನಂಬರಿಂದ ಹದಿಮೂರನೇ ನಂಬರ್ ತನಕ ಡಿಗ್ ಮಾಡಿ ಇದಕ್ಕೆ ಇಷ್ಟು ದಿನದ ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಎಂಬುದಾಗಿ ಹೇಳಿಕೊಂಡಿರುವಂಥದ್ದು. ಆ ಇನ್ನೊಂದು ಕಡೆ S I T help line ಕೂಡ ತೆರೆದುಕೊಂಡಿದೆ, ಸಹಾಯವಾಣಿ ನಂಬರನ್ನ ಸಮಾಜಕ್ಕೆ ಕೊಟ್ಟಿದೆ. ಯಾರಾದರೂ ಆ ಧರ್ಮಸ್ಥಳ ಗ್ರಾಮದ ವ್ಯಾಪ್ತಿಗೆ ಸಂಬಂಧಪಟ್ಟಂತಹ ಅಪರಾಧ ಪ್ರಕರಣಗಳಿದ್ರೆ ಮತ್ತು ಈ ಹಿಂದೆ ಪ್ರಕರಣಗಳು ದಾಖಲಾಗಿದ್ರೆ ಅದರ ದೂರುದಾರರುಗಳು ಯಾರಿದ್ರೆ, ಸಂಬಂಧಿಕರು ಯಾರಾದ್ರೂ ಇದ್ರೆ ನೇರವಾಗಿ ಹೆಲ್ಪ್ಲೈನ್ ನಂಬರ್ ಮೂಲಕವಾಗಿ ಎಸ್ ಐ ಟಿಗೆ ಹೊಂದಾಣಿಕೆಯನ್ನು ಮಾಡ್ಕೊಳ್ಬೋದು, ಎಸ್ ಐ ಟಿ ಜೊತೆ ಮಾತಾಡ್ಕೊಳ್ಬೋದು. ಜೊತೆಗೆ ಮಂಗಳೂರಿನ ಮಲ್ಲಿಕಟ್ಟಲ್ಲಿರುವಂತಹ I ಬಿಯಲ್ಲಿ ಒಂದು ತಾತ್ಕಾಲಿಕವಾಗಿ ಎಸ್ ಐ ಟಿ ಕಚೇರಿಯ ನಿರ್ಮಾಣ ಆಗ್ಲ ಆಗಿದೆ. ಅಲ್ಲಿ ಅಲ್ಲಿಗೂ ಕೂಡ ಹೋಗಿ ತಮ್ಮ ಮಾಹಿತಿಯನ್ನು ಕೊಡ್ಬೋದು ಎಂಬುದಾಗಿ ಎಸ್ ಐ ಟಿ ಈಗ ಅಧಿಕೃತವಾಗಿ ಪ್ರಕಟಣೆ ಹೊರಡಿಸಿರುವಂಥದ್ದು. ಸದ್ಯ ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರು ಮಂಗಳೂರಲ್ಲೇ ವಾಸ್ತವ್ಯ ಇದ್ದಾರೆ. ನಿನ್ನೆ ರಾತ್ರಿ ಸುಮಾರು ಒಂಬತ್ತು ಮೂವತ್ತರವರೆಗೆ ಎಸ್ ಐ ಟಿಯ ಪ್ರಮುಖ ಅಧಿಕಾರಿಗಳೊಂದಿಗೆ, ಅಂದರೆ ಅನುಚೇತ್ ಆಗಿರ್ಬೋದು, ಜಿತೇಂದ್ರ ಕುಮಾರ್ ದಯಾಮ್ ಆಗಿರ್ಬೋದು, ಇವರ ಜೊತೆ ಸಭೆಯನ್ನು ಮಾಡಿದ್ದಾರೆ. ಒಂಬತ್ತುವರೆ ತನಕ ಹಲವು ಅತ್ಯಮೂಲ್ಯ ಮಾಹಿತಿಗಳನ್ನ, ಸೂಚನೆಗಳನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಕೊಟ್ಟಿರುವಂಥದ್ದು. ಇವತ್ತು ಕೂಡ ಈ ಘಟನಾ ಸ್ಥಳಕ್ಕೆ ಪ್ರಣವ್ ಮೊಹಂತಿ ಅವರು ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಒಂದರಿಂದ ಐದು ಗುಂಡಿಯನ್ನ ತೋಡಿದ್ರು ಕೂಡ ಯಾವುದೇ ಒಂದು ಕಳೆಬರಹದ ಅಂಶಗಳು ಕೂಡ ಪತ್ತೆಯಾಗಿಲ್ಲ. ಹಾಗಾಗಿ ಇವತ್ತು ಆರರಿಂದ ಮತ್ತೆ ಉತ್ಖನನ ಆರಂಭಗೊಳ್ಳುತ್ತೆ. ನಿನ್ನೆ ತನಕ ಅಂದ್ರೆ ನಿನ್ನೆ ಮತ್ತು ಮೊನ್ನೆ ಸುಮಾರು ಹನ್ನೆರಡು ಗಂಟೆ ನಂತರವಾಗಿ ಎಸ್ ಐ ಟಿ ಅಧಿಕಾರಿಗಳು ಬಂದು ಉತ್ಖನನ ಕಾರ್ಯವನ್ನು ಆರಂಭ ಮಾಡಿದ್ರು. ಬೆಳಕು ಮಾಯವಾಗುವ ಮುನ್ನೆ ಅಂದ್ರೆ ಸುಮಾರು ಆರು ಗಂಟೆ ವೇಳೆಗೆ ಉತ್ಖನನ ಕಾರ್ಯವನ್ನು ನಿಲ್ಲಿಸಿದ್ರು.
ಓಕೆ,
ಆದ್ರೆ ಇವತ್ತು ಹತ್ತು ಗಂಟೆಗೆ ಹಾಜರಿರ್ಬೇಕಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಇವತ್ತಿನ ಉತ್ಖನನ ಕಾರ್ಯ ವೇಗವಾಗಿ ಆಗುವಂತಹ ಸಾಧ್ಯತೆಗಳು ಎಲ್ಲವೂ ಇರುವಂತದ್ದು. ಶರ್ಮಿತಾ.
ಇವತ್ತಿನ ಬೆಳವಣಿಗೆ ಏನೇನಾಗುತ್ತೆ ಫಾಲೋ ಅಪ್ ಮಾಡೋಣ. Thank you so much ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಕಿಶನ್.